ಎಲ್ಲರಿಗೂ ನಮಸ್ಕಾರ. ಮೊದಲನೇ ಪ್ರಶ್ನೆ, ಕಥಕ್ಕಳಿಯು ಯಾವ ರಾಜ್ಯದ ನೃತ್ಯವಾಗಿದೆ? ಉತ್ತರ ಕೇರಳ. ಎರಡನೇ ಪ್ರಶ್ನೆ, ಕಂಪ್ಯೂಟರ್ನಲ್ಲಿ ಎಂ ಪಿ ಜಿ ಎಂದು ಯಾವ ಕಡತಕ್ಕೆ ಹೇಳುತ್ತಾರೆ? Movie file. ಮೂರನೇ ಪ್ರಶ್ನೆ, ಹದಿನೆಂಟುನೂರ ಐವತ್ತೇಳರಲ್ಲಿ ಪ್ರಥಮ ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಭಾರತದ ಗವರ್ನರ್ ಜನರಲ್ ಯಾರಾಗಿದ್ದರು? Lord Canning. ನಾಲ್ಕನೇ ಪ್ರಶ್ನೆ, ಬರ್ದೋಲಿ ಸತ್ಯಾಗ್ರಹದ ನಾಯಕ ಯಾರಾಗಿದ್ದರು? ವಲ್ಲಭಭಾಯ್ ಪಟೇಲ್. ಐದನೇ ಪ್ರಶ್ನೆ, ಅಜಂತಾ ಗುಹೆಗಳು ಎಲ್ಲಿವೆ? ಮಹಾರಾಷ್ಟ್ರ. ಆರನೇ ಪ್ರಶ್ನೆ, ಅರ್ಥಶಾಸ್ತ್ರದಲ್ಲಿ ನೊಬೆಲ್ ಪ್ರಶಸ್ತಿ ಪಡೆದ ಭಾರತೀಯ ಯಾರು? ಅಮರ್ತ್ಯ ಸೇನ್. ಏಳನೇ ಪ್ರಶ್ನೆ, ಕರ್ನಾಟಕದ ಮೊದಲ ಜಲ ವಿದ್ಯುತ್ ಸ್ಥಾವರ ಯಾವ ನದಿಗೆ ಅಡ್ಡಲಾಗಿ ನಿರ್ಮಿಸಲಾಗಿದೆ? ಶಿವನ ಸಮುದ್ರ ಬಳಿ ಕಾವೇರಿ. ಎಂಟನೇ ಪ್ರಶ್ನೆ, ಭಾರತದಲ್ಲಿ ಸ್ಥಳೀಯವಾಗಿ ನಿರ್ಮಿಸಲ್ಪಟ್ಟ ಪರಮಾಣು ವಿದ್ಯುತ್ ಕೇಂದ್ರ ಯಾವುದು? ಕಲ್ಪಕಂ. ಒಂಬತ್ತನೇ ಪ್ರಶ್ನೆ, ಬೀದರ್ನಲ್ಲಿ ಪ್ರಸಿದ್ಧವಾದ ಮದರಸಾ ಸ್ಥಾಪಿಸಿದವರು ಯಾರು? ಮೊಹಮ್ಮದ್ ಗವಾನ್. ಹತ್ತನೇ ಪ್ರಶ್ನೆ, ಸಮುದ್ರ ನೆಲದಿಂದ ಸಾವಿರ ಮೀಟರ್ಗಿಂತ ಎತ್ತರಕ್ಕೆ ಇರುವ ಸಬ್ ಮೆರೀನ್ ಪರ್ವತ ಅಥವಾ ಶಿಖರವನ್ನು ಏನೆಂದು ಕರೆಯುತ್ತಾರೆ? ಸಿ ಮೌಂಟ್ಗಳು. ಹನ್ನೊಂದನೇ ಪ್ರಶ್ನೆ, ಎರಡ್ ಸಾವಿರದ ಹದಿನೆಂಟರ ಏಷ್ಯನ್ ಗೇಮ್ಸ್ನ ಶೂಟಿಂಗ್ನಲ್ಲಿ ಪ್ರತ್ಯೇಕ ಬಂಗಾಳ ಪದಕವನ್ನು ಗೆದ್ದ ಭಾರತದ ಮೊತ್ತ ಮೊದಲ ಮಹಿಳೆ ಯಾರು? ರಾಹಿ ಸರ್ನೋಬತ್. ಹನ್ನೆರಡನೇ ಪ್ರಶ್ನೆ, ಸಂವಿಧಾನದ ಮೂಲಭೂತ ಹಕ್ಕುಗಳನ್ನು ಸಂರಕ್ಷಿಸುವವರು ಯಾರು? ನ್ಯಾಯಾಂಗ. ಹದಿಮೂರನೇ ಪ್ರಶ್ನೆ, ಸ್ವತಂತ್ರ ಭಾರತದಲ್ಲಿ ಮೊದಲ ಜನರಲ್ ಎಲೆಕ್ಷನ್ ಯಾವ ವರ್ಷದಲ್ಲಿ ನಡೆದಿತ್ತು? ಹತ್ತೊಂಬತ್ತು ನೂರ ಐವತ್ತೊಂದು. ಹದಿನಾಲ್ಕನೇ ಪ್ರಶ್ನೆ, ಭಾರತದಲ್ಲಿ ಯಾವ ತಾರೀಕಿಗೆ ಕಿಸಾನ್ ದಿವಸ್ ಆಚರಿಸಲ್ಪಡುತ್ತದೆ? ಡಿಸೆಂಬರ್ ಇಪ್ಪತ್ತ್ಮೂರು. ಹದಿನೈದನೇ ಪ್ರಶ್ನೆ, ಇನ್ಫೋಸಿಸ್ ಹೊಸ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರ ಮತ್ತು ಆಡಳಿತ ನಿರ್ದೇಶಕರಾಗಿ ಯಾರು ಅಧಿಕಾರ ವಹಿಸಿಕೊಂಡಿದ್ದಾರೆ? ಸಲೀಲ್ ಪರೇಖ್. ಹದಿನಾರನೇ ಪ್ರಶ್ನೆ, ಕರ್ನಾಟಕದ ಪೊಲೀಸ್ ಫ್ಲಾಗ್ ಡೇ ವನ್ನು ಯಾವಾಗ ಆಚರಿಸುತ್ತಾರೆ? ಏಪ್ರಿಲ್ ಎರಡರಂದು. ಹದಿನೇಳನೇ ಪ್ರಶ್ನೆ, ನ್ಯಾಯ ವಿಚಾರಣೆ ಇಲ್ಲದೆ ಜನಸಾಮಾನ್ಯರನ್ನು ಕೊಲ್ಲುವುದು ಮತ್ತು ಹಿಂಸೆಯ ವಿರುದ್ಧ ಕಾನೂನನ್ನು ಸೂಚಿಸಲು ಕೇಂದ್ರ ಸರ್ಕಾರ ಉನ್ನತ ಮಟ್ಟದ ಯಾವ ಸಮಿತಿಯನ್ನು ಸೂಚಿಸಿದೆ? ಉತ್ತರ ರಾಜೀವ್ ಗೌಬಾ ಸಮಿತಿ. ಹದಿನೆಂಟನೇ ಪ್ರಶ್ನೆ, ನಾಗರಿಕ ರಾಷ್ಟ್ರೀಯ ನೋಂದಣಿಯ ಮೊದಲ ಕರಡು ಯಾವ ರಾಜ್ಯಕ್ಕೆ ಬಿಡುಗಡೆಯಾಯಿತು? ಅಸ್ಸಾಂ. ಹತ್ತೊಂಬತ್ತನೇ ಪ್ರಶ್ನೆ, ಎರಡ್ ಸಾವಿರದ ಹದಿನೆಂಟರ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿಯನ್ನು ಯಾರು ಪಡೆದಿದ್ದಾರೆ? ವಿನೋದ್ ಖನ್ನಾ. ಇಪ್ಪತ್ತನೇ ಪ್ರಶ್ನೆ, ಕಲ್ಯಾಣಿ ಚಾಲುಕ್ಯರಲ್ಲಿ ಜಗದೇಕ ಮಲ್ಲ ಬಿರುದು ಪಡೆದವರು ಯಾರು? ಎರಡನೇ ನರಸಿಂಹ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.